ಬಸವರಾಜಗೌಡ ಪಾಟೀಲ್ ನರಿಬೋಳ ಜೇವರ್ಗಿಯಿಂದ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆ, ತಾಲೂಕು ಹಾಗೂ ಕಾರ್ಯಕರ್ತರಲ್ಲಿ ಸಂಭ್ರಮದ ವಾತಾವರಣ. ಕಲಬುರಗಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿರ್ದೇಶಕರಾಗಿ ಜೇವರ್ಗಿ ತಾಲೂಕಿನ ಬಸವರಾಜಗೌಡ ಪಾಟೀಲ್ ನರಿಬೋಳ ಅವರು ಆಯ್ಕೆಗೊಂಡಿದ್ದಾರೆ. ಆಯ್ಕೆಯ ನಂತರ ಮಾತನಾಡಿದ ಬಸವರಾಜಗೌಡ ಪಾಟೀಲ್ ನರಿಬೋಳ ಅವರು, ದೇಶ ಹಾಗೂ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರ ನಡೆಯುತ್ತಿದ್ದರೂ ಜೇವರ್ಗಿ ತಾಲೂಕಿನಲ್ಲಿ ಯಾವುದೇ ರೀತಿಯ ಮೈತ್ರಿ ಧರ್ಮದ ಆಶ್ರಯವಿಲ್ಲದೆ ಕಾರ್ಯಕರ್ತರ ವಿಶ್ವಾಸ ಹಾಗೂ ಬೆಂಬಲದಿಂದಲೇ ನಾನು ಆಯ್ಕೆಯಾಗಿದ್ದೇನೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಬೆಂಬಲಿಸಿದ ಮತದಾರರು ಮತ್ತು ಪಕ್ಷದ ಕಾರ್ಯಕರ್ತರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶರಣಗೌಡ ಪಾಟೀಲ್ ಯಲಗೋಡ್ ಅವರು ಅಭಿನಂದನೆ ಸಲ್ಲಿಸಿ, ಬಸವರಾಜಗೌಡ ಪಾಟೀಲ್ ನರಿಬೋಳ ಅವರ ಸೇವಾ ಮನೋಭಾವ, ಜನಪರ ನಿಲುವು ಹಾಗೂ ಶ್ರೇಯೋಭಿವೃದ್ಧಿ ಚಟುವಟಿಕೆಗಳಿಂದ ಮತದಾರರು ಅವರನ್ನ ಆಯ್ಕೆ ಮಾಡಿದ್ದಾರೆ. ಈ ಗೆಲುವು ತಾಲೂಕು ಹಾಗೂ ಪಕ್ಷದ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ತುಂಬಿದೆ ಎಂದು ಹೇಳಿದರು. ಆಯ್ಕೆಯ ಸುದ್ದಿ ತಿಳಿಯುತ್ತಿದ್ದಂತೆಯೇ ತಾಲೂಕಿನ ವಿವಿಧ ಭಾಗಗಳಲ್ಲಿ ಬಸವರಾಜಗೌಡ ಪಾಟೀಲ್ ಅವರ ಬೆಂಬಲಿಗರು ಸಂಭ್ರಮ ವ್ಯಕ್ತಪಡಿಸಿದರು. ಪುಷ್ಪಮಾಲೆ, ಸಿಹಿ ಹಂಚಿಕೆ ಹಾಗೂ ಪಟಾಕಿ ಸಿಡಿಸಿ ಅಭಿನಂದನೆ ಸಲ್ಲಿಸಲಾಯಿತು. ವರದಿ ರವಿಕುಮಾರ್ ತಳವಾರ್.
ಸರ್, ಹೇಳ್ರಿ ಸರ್, ಡಿ ಸಿ ಸಿ ನಿರ್ದೇಶಕರಾಗಿ ನೂತನವಾಗಿ ಆಯ್ಕೆಯಾಗಿದ್ದಾರಲ್ಲ, ತಮ್ಗೆ ಏನು ಅನಿಸ್ತಾ ಇದೆ ಸರ್ ಈ ಚುನಾವಣೆ ಬಗ್ಗೆ?
ನಿನ್ನೆ ನಡೆದಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಅಂಗವಾಗಿ ಇವತ್ತು ನಮ್ಮ ಜೇವರ್ಗಿ ತಾಲೂಕಿನ ಸುಮಾರು ಮೂವತ್ತ್ಮೂರು ಡೆಲಿಗೇಟ್ದಾರರು ಇವತ್ತು ನನ್ನನ್ನು ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನು ಮಾಡಿ ಸುಮಾರು ಹತ್ತೊಂಬತ್ತು ಜನ ಡೆಲಿಗೇಟ್ದಾರರು ಇವತ್ತು ನಮ್ಮ ನಿರ್ದೇಶಕರು ಇವತ್ತು ನನ್ನನ್ನು ಮತವನ್ನು ಹಾಕಿ ಗೆಲ್ಲಿಸಿದ್ದಾರೆ. ಅದೇ ರೀತಿ ಸಹಕರಿಸಿದಂಥ ಎಲ್ಲ ಮತದಾರರಿಗೆ ನನ್ನ ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಮತ ಹಾಕಲಿಕ್ಕೆ ಕಾರಣಕರ್ತರ ಕಾರ್ಯಕರ್ತರು ಕೂಡ ಅವರಿಗೆ ಮನವೊಲಿಸಿ ಮತದಾನ ಮಾಡಲು ಯಶಸ್ವಿಯಾದಂಥ ಎಲ್ಲ ಕಾರ್ಯಕರ್ತರಿಗೆ, ಪಕ್ಷದ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರಿಗೆ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಸುಮಾರು ನಲವತ್ತೈದು ಐವತ್ತು ವರ್ಷದಿಂದ ಹಿಂದೆ ಹಿಡಿತ ಹಿಡಿತಾ ಇದ್ದಂಥ ಅವರು ಇವತ್ತು ರೈತರ ಹೆಸರಿನಲ್ಲಿ ಏನೇನು ಕೆಲಸಗಳು ಮಾಡ್ಯಾರೆ, ಏನೇನು ನುಂಗಿದ್ದಾರೆ ಎಲ್ಲ ಗೊತ್ತಿದೆ. ಆದರೆ ಕಳೆದ ಐದು ವರ್ಷದಿಂದ ಸೋಲನ್ನು ಅನುಭವಿಸಿ ಇವತ್ತು ನಮ್ಮ ನನ್ನನ್ನು ಗೆಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಸಹಕಾರ ಸಂಘದಲ್ಲಿ ಸಹಕಾರ ಒಂದು ಅಧೀನದಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ರೈತರ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ. ಇವತ್ತು ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನ ಅವಳಿ ಎಲ್ಲ ಏನು ಸೊಸೈಟಿಗಳಿದೆ, ಒಂದು ಉನ್ನತ ಮಟ್ಟಕ್ಕೆ ಕೆಲವೊಂದು ಸೊಸೈಟಿಗಳು ಸುಮಾರು ಹತ್ತು ಸೊಸೈಟಿಗಳು ನೆನೆಗುದಿಗೆ ಬಿದ್ದಿದೆ. ಬರೀ ಮೂವತ್ತು ಒಟ್ಟು ನಲವತ್ತ್ಮೂರು ಸೊಸೈಟಿಗಳು, ಅದರಲ್ಲಿ ಮೂವತ್ತ್ಮೂರು ಸೊಸೈಟಿಗಳಷ್ಟೇ ಇವತ್ತು ಎಲೆಕ್ಷನ್ ಆಗಿದ್ದಾವೆ. ಇನ್ನುಳಿದಂಥ ಸೊಸೈಟಿಗಳನ್ನು ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಸೊಸೈಟಿಗಳನ್ನು ನೇಮಕ ಮಾಡಿ ಒಂದು ರೈತರಿಗೆ ಆ ಒಂದು ಸೊಸೈಟಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು, ಸಾಲವನ್ನು ಮತ್ತು ಅದೇ ರೀತಿ ಲೋನ್ಗಳಾಗಿರ್ಬೋದು, ಅನೇಕ ಸೌಲಭ್ಯಗಳು ಸಹಕಾರ ಇಲಾಖೆಯಿಂದ ಏನು ಬರುತ್ತೆ ಆ ಒಂದು ಸೌಲಭ್ಯಗಳನ್ನು ರೈತರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ. ಬದಲಾವಣೆಯನ್ನು ಜೇವರ್ಗಿ ತಾಲೂಕಿನಲ್ಲಿ ತೋರಿಸ್ತಿರತಕ್ಕಂಥ ಮಾತನ್ನು ನಾನು ಸಂದರ್ಭ ಬಯಸ್ತೇನೆ.
ಸರ್, ಇವಾಗ ಸಾರ್ವಜನಿಕ.
ಈ ಒಂದು ಅಭೂತಪೂರ್ವವಾದಂತಹ ಒಂದು ವಿಜಯವನ್ನು ನಾವು ಕಾಣಲು ಸಾಧ್ಯ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ನಮ್ಮ ನಾಯಕರು ಎಲ್ಲಾ ಒಂದು ಮುಂಬರ್ತಕ್ಕಂಥ ಯಾವುದೇ ಒಂದು ಚುನಾವಣೆ ಇರಲಿ, ಅದೇ ಒಂದು ಸಂದರ್ಭದಲ್ಲಿ ಈ ಒಂದು ಯಶಸ್ವಿ ಮುಂದೆ ಬರುತ್ತದೆ ಅನ್ನತಕ್ಕಂಥ ವಿಶ್ವಾಸವನ್ನು ನಾವು ವ್ಯಕ್ತಪಡಿಸುತ್ತಾ, ನಿನ್ನೆ ನೀವೆಲ್ಲ ನೋಡಿರ್ಬೋದು, ಗುಲ್ಬರ್ಗದಲ್ಲಿ ನಾವು ಒಂದು ಫಲಿತಾಂಶ ಘೋಷಣೆ ಆದ ತಕ್ಷಣ ಎಷ್ಟು ಜನಸ್ತೋಮ ಅಂತಂದ್ರೆ ಈ ಎಲ್ಲಾ ತಾಲೂಕುಗಳಲ್ಲಿ ಬಂದಿರತಕ್ಕಂಥ ಕಾರ್ಯಕರ್ತರಿಗಿಂತ ನಮ್ಮ ಜೇವರಿಗಿಂದ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಅವರಿಗಿಂತ ಮಿಗಿಲಾಗಿ ಇದ್ದರು ಅನ್ನತಕ್ಕಂಥ ಭಾವನೆಯನ್ನು ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ರು. ಈ ಒಂದು ಚುನಾವಣೆ ಹೇಗೆ ಅಂತಂದ್ರೆ ಮುಂಬರ್ತಕ್ಕಂಥ ಚುನಾವಣೆಗೆ ದಿಕ್ಸೂಚಿ. ಯಾಕಂತಂದ್ರೆ ಇದು ವಿಜಯ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಸಂದರ್ಭ. ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಮ್ಮ ಪಕ್ಷದಿಂದ ಈ ಒಂದು ನಮ್ಮ ತಾಲೂಕಿನಲ್ಲಿ ಮುಂದೆ ಯಾವುದೇ ಚುನಾವಣೆ ನಡೆಯಲಿ, ಇದೇ ರೀತಿಯಾಗಿ ನಾವು ವಿಜಯ ಪತಾಕೆಯನ್ನು ಹಾರಿಸ್ತೇವೆ ಅನ್ನತಕ್ಕಂಥ ಒಂದು ಮನೋಭಾವನೆಯನ್ನು ನಮ್ಮ ಕಾರ್ಯಕರ್ತರೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಂದರೆ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸಿ, ನಮ್ಮ ಬಸವರಾಜಗೌಡ ಪಾಟೀಲ್ ನರಬಳವರು ಈಗಾಗಲೇ ಮಾತಾಡತಕ್ಕ ಸಂದರ್ಭದಲ್ಲಿ ಹೇಳಿದರು, ಮುಂಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ನಿರ್ದೇಶಕರ ಅವಧಿಯಲ್ಲಿ ಈ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ರೈತರ ಕಷ್ಟಗಳಿಗೆ ಸ್ಪಂದಿಸಿ ಅವರ ಯಾವುದೇ ಒಂದು ರೀತಿ ಇರಲಿ ಅವರ ಒಂದು ಕಷ್ಟ ಸೌಲಭ್ಯ ಕಷ್ಟಕ್ಕೆ ಸ್ಪಂದಿಸುತ್ತಾ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕಿನಿಂದ ಯಾವುದೇ ಒಂದು ಸೌಲಭ್ಯಗಳನ್ನು ನಮ್ಮ ರೈತರ ಮನೆ ಬಾಗಿಲಿಗೆ ತಲುಪಿಸ್ತೀನಿ ಅನ್ನತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಜೇವರಿಗೆಯ ಒಂದು ಜೆ ಡಿ ಎಸ್ ಕಾರ್ಯಕರ್ತರು ಹಾಗೂ ಎಲ್ಲ ನಾಯಕರಿಂದ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.